ಶುಭ ದಿನ ಸನ್ಮಿತ್ರರಿಗೆ. ಈ ದಿನ ಭಗವದ್ಗೀತೆಯ ಮೊದಲನೇ ಅಧ್ಯಾಯದ 12ನೆಯ ಶ್ಲೋಕವನ್ನು ನೋಡೋಣ. ತಸ್ಯ ಸಂಜಯನ್ ಹರ್ಷಂ ಕುರುವೃದ್ಧಃ ಪಿತಾಮಹ ಸಿಂಹನಾದಂ ವಿನದ್ಯೋಚ್ಚೈಃ ಶಂಖಂ ದಧೌದ್ಮ ಪ್ರತಾಪವಾನ್. ಅರ್ಥಾತ್ ಕುರುಗಳ ಹಿರಿಯರಾಗಿರ್ತಕ್ಕಂತಹ ಭೀಷ್ಮ ಪಿತಾಮಹರು ದುರ್ಯೋಧನನಿಗೆ ಧೈರ್ಯವನ್ನು ತುಂಬಲಿಕ್ಕೆ, ಉತ್ಸಾಹವನ್ನು ತುಂಬಲಿಕ್ಕೆ ಆ ಒಂದು ಗರ್ಜಿಸುವ ಸಿಂಹದ ಹಾಗೆ ಒಂದು ಏರು ಧ್ವನಿಯಲ್ಲಿ ಶಂಖನಾದವನ್ನು ಮಾಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಭೀಷ್ಮರಿಗೆ ದುರ್ಯೋಧನನ ಮನಸ್ಥಿತಿ ಅರ್ಥವಾಗಿದೆ. ಆತನ ಹೃದಯದಲ್ಲಿರುವಂತಹ ತಳಮಳವಾಗಲಿ ಭಯವಾಗಲಿ ಹೋಗಲಾಡಿಸ್ಬೇಕು ಅನ್ನುವಂತಹ ಒಂದು ಪ್ರಯತ್ನವನ್ನು ಭೀಷ್ಮಾಚಾರ್ಯರು ಮಾಡ್ತಾ ಇರ್ತಕ್ಕಂಥದ್ದನ್ನು ಈ ಒಂದು ಶ್ಲೋಕ ನಮಗೆ ತಿಳಿಯಪಡಿಸ್ತಾ ಇದೆ. ಅಂದರೆ ಯುದ್ಧ ಭೂಮಿಯಲ್ಲಿ ತಮ್ಮ ಶಂಖವನ್ನು ಜೋರಾಗಿ ಊದುವುದನ್ನು ಇಲ್ಲಿ ವಿವರಿಸಲಾಗಿದೆ. ಇದು ಭಯಭೀತನಾಗಿದ್ದಂತಹ ದುರ್ಯೋಧನನಿಗೆ ಧೈರ್ಯ ಮತ್ತು ಉತ್ಸಾಹವನ್ನು ತುಂಬುವುದರ ಸಂಕೇತವಾಗಿ ಆಗಿತ್ತು. ಜೊತೆಗೆ ಈ ಶಂಖಧ್ವನಿ ಯುದ್ಧದ ಆರಂಭವನ್ನು ಕೂಡ ಸೂಚಿಸುವುದನ್ನು ನಾವಿಲ್ಲಿ ನೋಡಬಹುದಾಗಿದೆ.